ಹರಿ ಓಂ. ಎಲ್ಲ ಆರೋಗ್ಯಾಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ Prahladji. ಈಗ ನಾವು ಆಸೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಆಸೆಗಳಲ್ಲಿ ಎರಡು ವಿಧ. ಆಗಾಗ ಬರುವಂತಹ ಆಸೆಗಳು, ಇದು ಎಲ್ಲರಿಗೂ ಒಂದೇ ರೀತಿ ಇರೋದಿಲ್ಲ. ಮಗುವಾಗಿದ್ದಾಗ ಒಂದು ರೀತಿಯ ಆಸೆ ಇರುತ್ತೆ. ನಾನು ಗೊಂಬೆ ಕೊಂಡ್ಕೊಳ್ಬೇಕು, ನಾನು ಬುಗುರಿ ಆಟ ಆಡಬೇಕು, ನಾನು ಖೋ ಖೋ ಆಡಬೇಕು, ನಾನು ಕಬಡ್ಡಿ ಆಡಬೇಕು, ನಾನು ಇನ್ನೇನೋ ಒಂದು ಸ್ವೀಟ್ಸ್ ಕೊಂಡ್ಕೊಳ್ಬೇಕು, ಈಗಿನ ಮಕ್ಕಳಲ್ಲಂತೂ ಕುರುಕುರೆ ಕೊಂಡ್ಕೊಳ್ಬೇಕು, ಸೊ ಹೀಗೆ ಚಾಕ್ಲೇಟ್ ಕೊಂಡ್ಕೊಳ್ಬೇಕು, ಚಾಕ್ಲೇಟ್ ತಿನ್ನಬೇಕು, ಇನ್ನೇನೋ ತಿನ್ನಬೇಕು, ಏನೋ ಒಬ್ಬೊಬ್ಬರಿಗೆ ಒಂದು ರೀತಿಯ ಆಸೆಗಳು ಮಕ್ಕಳಲ್ಲಿ. ದೊಡ್ಡವರಿಗೆ ಮತ್ತಿನ್ನು ಬೇರೆ ರೀತಿ, ಯುವಕರಿಗೆ ಒಂದು ರೀತಿಯ ಬೇರೆ ಆಸೆಗಳೇ ಇರ್ತವೆ. ಈಗ ಮಧ್ಯವಯಸ್ಕರಿಗೆ ಇನ್ನೇನೋ ಮನೆಗೆ ಏನೋ ಸಾಮಾನು ಕೊಂಡ್ಕೊಳ್ಬೇಕು, ಬೈಕ್ ಕೊಂಡ್ಕೊಳ್ಬೇಕು, ಕಾರ್ ಕೊಂಡ್ಕೊಳ್ಬೇಕು, ಮನೆ ಕೊಂಡ್ಕೊಳ್ಬೇಕು. ಹೀಗೆ ಪ್ರತಿಯೊಬ್ಬರಿಗೂ ಆಗಾಗ ಬರುವಂಥ ಆಸೆಗಳು ಎಲ್ಲರಿಗೂ ಒಂದೇ ತೆರನಾಗಿ ಇರೋದಿಲ್ಲ. ಹಾಗಾಗಿ ಇದನ್ನು ಟಾಪಿಕಲ್ ಡಿಸೈರ್ಸ್ ಅಂತ ಕರೀತಾರೆ. ಇನ್ನೊಂದು ಆಸೆ ಇದೆ, ಅದು ಮೂಲಭೂತವಾಗಿ ಇರುವಂಥ ಆಸೆಗಳು. ಪ್ರತಿಯೊಬ್ಬ ಮನುಷ್ಯನಿಗೂ ಅದು ಇದ್ದೇ ಇರುತ್ತೆ. ಅದು ಯಾವುದು ಅಂದರೆ, ನಾನು ಬದುಕಬೇಕು ಅನ್ನುವಂಥ ಆಸೆ ನನಗೂ ಇದೆ, ಈ ವಿಡಿಯೋ ನೋಡುವಂತಹ ನಿಮಗೂ ಇದೆ, ಮತ್ತು ಎಲ್ಲರಿಗೂ ಇದೆ. ಮೂಲಭೂತವಾಗಿ ನಾನು ಬದುಕಬೇಕು. ಸೊ ಆ ಒಂದು ಆಸೆ ಇರೋದ್ರಿಂದಲೇ ನಾವು ಇಲ್ಲಿ ತನಕ ಬದುಕಿದ್ದೇವೆ. ಇದು ಮೂಲಭೂತವಾಗಿರುವಂಥ ಆಸೆಗಳಲ್ಲಿ ಮೊದಲನೇದು. ಎರಡನೇದು, ಬರೇ ಬದುಕಿದರೆ ಸಾಲದು, ನಾವು ಹೊಸ ಹೊಸ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾ ಬದುಕಬೇಕು. ಅದು ಎಲ್ಲರಿಗಿದ್ದೇ ಇರುತ್ತೆ. ಇದು ಸಹಜವಾಗಿ ಇಲ್ಲ ರೀ ಹಾಗೆ ಹೀಗೆ ಅಂತ ಹೇಳ್ತಾರೆ, ಅದು ಎಲ್ಲರಿಗಿದ್ದೇ ಇರುತ್ತೆ. ಅದು ಇರೋದ್ರಿಂದನೇ ಈ ವಿಡಿಯೋನ ನೀವು ನೋಡ್ತಾ ಇರೋದು. ಯಾವುದೋ ಒಂದು ಹೊಸ ವಿಚಾರ Prahladji ಹಾಕಿರ್ತಾರೆ, ಸೊ ನೋಡೋಣ ಕೇಳೋಣ ಅಂತ ನೀವು ತಿಳ್ಕೊಳ್ತಾ ಇದ್ದೀರಿ. ಅಂದರೆ ಇದನ್ನು ನಮ್ಮ ವೇದ ಹೇಳುತ್ತೆ ಚಿತ್ ಅಂತೇಳಿ. ಮೊದಲನೇದು ನಾನು ಬದುಕಬೇಕು, ಅದು ಸತ್ಯ. ಇದು ಎರಡನೇದು ತಿಳ್ಕೊಳ್ತಾ ಬದುಕಬೇಕು ಹೊಸ ಹೊಸ ವಿಚಾರಗಳನ್ನು ಅನ್ನುವಂಥದ್ದು ಚಿತ್ ಅಂತ ವೇದ ಹೇಳುತ್ತೆ. ನಂತರ ಕೊನೆಯದಾಗಿ ಈ ಮೂಲಭೂತವಾಗಿರುವಂಥ ಆಸೆಗಳಲ್ಲಿ ಕೊನೆಯದಾಗಿ ಬರುವಂಥದ್ದು ನಾವು ಸಂತೋಷವಾಗಿ ಬದುಕಬೇಕು ಅನ್ನುವಂಥ ಆಸೆ ನಿಮಗಿದೆ ಅಲ್ವಾ? ನನಗಂತೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ. ಸಂತೋಷವಾಗಿ ಬದುಕಬೇಕು. ಸೊ ಅದನ್ನು ವೇದ ಹೇಳುತ್ತೆ ಆನಂದ ಅಂದರೆ ಸತ್ ಚಿತ್ ಆನಂದ, ಸಚ್ಚಿದಾನಂದ ಅಂತ ವೇದ ಹೇಳುತ್ತೆ. ಅಂದರೆ ಪ್ರತಿಯೊಬ್ಬರೂ ಕೂಡ ಸತ್ ಚಿತ್ ಆನಂದ ಸ್ವರೂಪಿಗಳು, ಅಂದರೆ ಭಗವಂತನ ಪಡಿನೆಳಲು, ಪ್ರತಿಬಿಂಬ.
ಭಗವಂತ ಅಂದರೆ ಬೇರೆ ಯಾರೂ ಅಲ್ಲ, ಅವನು ಪ್ರೇಮ, ಪ್ರೀತಿ, ಮಮತೆ, ವಾತ್ಸಲ್ಯ, ದಯೆ, ಕರುಣೆ. ಸೊ ನಾವೆಲ್ಲರೂ ಸಚ್ಚಿದಾನಂದ ಸ್ವರೂಪಿಗಳು ಆಗಿರುವುದರಿಂದ ನಾವು ಪ್ರೇಮಮಯಿ ಆಗಬೇಕು, ಪ್ರೀತಿ ಪಾತ್ರರು ಆಗಬೇಕು, ದಯಾಮಯಿ ಆಗಬೇಕು, ಕರುಣಾಮಯಿ ಆಗಬೇಕು, ವಾತ್ಸಲ್ಯಮಯಿ ಆಗಬೇಕು. ಸೊ ಈ ರೀತಿ ಆದಾಗ ಮಾತ್ರ ಬದುಕಿಗೆ ಅರ್ಥ ಬರುತ್ತೆ. ಆಗ ನಾವು ನಿಜವಾಗಲೂ ಸಚ್ಚಿದಾನಂದ ಸ್ವರೂಪಿಗಳು. ಸೊ ಈ ರೀತಿ ಆದಾಗ ಆಗಬೇಕು ಅಂದರೆ ಪ್ರತಿನಿತ್ಯ ನಾವು ಬೆಳಗ್ಗೆ ಒಂದು 45 ನಿಮಿಷಗಳ ಕಾಲ ಯೋಗ ಮತ್ತು ಪ್ರಾಣಾಯಾಮ ಮಾಡಬೇಕು. ಕನಿಷ್ಠ 7 ನಿಮಿಷಗಳ ಧ್ಯಾನವನ್ನು ನಾವು ಮಾಡಬೇಕು. ಆಗ ನಮಗೆ ಗೊತ್ತಿಲ್ಲದಂತೆ ನಮ್ಮ DNA ಬದಲಾಗಿ ನಾವು ಪ್ರೇಮಮಯಿ, ಪ್ರೀತಿಮಯಿ, ದಯಾಮಯಿ, ಕರುಣಾಮಯಿ, ವಾತ್ಸಲ್ಯಮಯಿ, ಮಮತಾಮಯಿ ಆಗ್ತೀವಿ. ಸೊ ಈ ದಿಶೆಯಲ್ಲಿ ತಾವು ಪ್ರತಿನಿತ್ಯ ಯೋಗ ಮಾಡಿ ಪರಿವರ್ತನೆ ಆಗಿಬಿಟ್ಟು ಭಗವಂತನ ಪ್ರತಿಬಿಂಬವೇ ಆಗಬೇಕು, ಆಗ್ತೀವಿ ಅಂತ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ, ಸಚ್ಚಿದಾನಂದ ಸ್ವರೂಪಿಗಳು ತಾವೆಲ್ಲ ಆಗಿ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಧನ್ವಂತರಿ.